Hi friends, welcome to my channel. ಇವತ್ತೊಂದು ಸೂಪರ್ ಡೂಪರ್ ಆಗಿರುವಂಥ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನನ್ನ one of my most favourite recipe ಅಂತ ಹೇಳ್ಬೋದು. ಸೊ ಹಲಸಿನ ಹಣ್ಣಿನ ದೋಸೆ. ಹಲಸಿನ ಹಣ್ಣಿನ ದೋಸೆ ಮಾಡೋದಕ್ಕೆ ಇಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿನ ರಾತ್ರಿನೇ ನೆನೆಯೋದಕ್ಕಿಟ್ಟಿದ್ದೆ. ಹಾಗೆ ನೆಂದಿರುವಂತಹ ಅಕ್ಕಿನ ನೀರೆಲ್ಲ ಬಸ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಲಸಿನಹಣ್ಣು, ಕಾಯಿ ತುರಿ, ಇಲ್ಲಿ ಒಂದು ಕಪ್ನಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಹಾಗೆ ಹಲಸಿನಹಣ್ಣು ತುಂಬ ರುಚಿಯಾಗಿದ್ದರೆ ಬೆಲ್ಲವನ್ನು ಕಮ್ಮಿ ಮಾಡ್ಕೊಳ್ಳಿ. ಹಲಸಿನಹಣ್ಣು ಒಂದೊಂದು ಅಷ್ಟೊಂದು ರುಚಿ ಇರೋದಿಲ್ಲ. ಸೊ ನಿಮ್ಗೆ ಬೇಕು ಅಂದರೆ ಬೆಲ್ಲನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಏಲಕ್ಕಿ ಇದಿಷ್ಟನ್ನು ಹಾಕ್ಕೊಂಡು ನಾವು ದೋಸೆ ಅದಕ್ಕೆ ನುಣ್ಣಗೆ ರುಬ್ಕೋಬೇಕು. ಇದು ಫರ್ಮಿಟ್ ಆಗಬೇಕಂದ್ರೆ ಖಂಡಿತ ಇಲ್ಲ. ನೀವು ರುಬ್ಬಿದ ಒಂದು 10 ನಿಮಿಷಕ್ಕೆ ದೋಸೆನ ಮಾಡ್ಕೋಬೋದು. ಸೊ ನೋಡ್ತಿರ್ಬೋದು ನೀವು ದೋಸೆ batter ಯಾವ ರೀತಿ ಬಂದಿದೆ ಅಂತ. ಹಾಗೆ ಇಲ್ಲಿ ತವಾ ಕಾದಿದೆ. ನೀವು ಬೇಕು ಅಂದರೆ ದೋಸೆ ಅಥವಾ ಪಡ್ಡು ಎರಡೂ ಸಹ ಮಾಡ್ಕೋಬೋದು ಒಂದೇ ಬ್ಯಾಟರನ್ನು ಉಪಯೋಗಿಸ್ಕೊಂಡು. ನಾನಿಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ದೋಸೆನೂ ಅಷ್ಟೇ ತುಂಬ ಚೆನ್ನಾಗಿ ನೀವೆಷ್ಟು ಚಿಕ್ಕದಾಗಿ ಅಥವಾ ದೊಡ್ಡದಾಗಿ ಹೇಗೆ ಬೇಕಾದ್ರೂ ದೋಸೆನ ಹಾಕ್ಕೊಂಡು ಮೇಲ್ಗಡೆ ತುಪ್ಪ ಹಾಕಬೇಕು. ಯಾಕೆ ಅಂದರೆ ಇದು ಸ್ವೀಟ್ ಆಗಿರೋದ್ರಿಂದ ತುಪ್ಪ ಹಾಕಿದ್ರೇ ಚೆನ್ನಾಗಿರುತ್ತೆ. ಎಣ್ಣೆನ ಬಳಸೋದಕ್ಕೆ ಹೋಗಬೇಡಿ, ಸ್ವಲ್ಪ ತುಪ್ಪನೇ ಬಳಸಿ, ತುಂಬ ರುಚಿಯಾಗಿರುತ್ತೆ. ಅದು ಚೆನ್ನಾಗಿ ಬೆಂದ ನಂತರ ಎರಡೂ ಸೈಡು ನೀವು ಬೇಯಿಸ್ಕೊಂಡ್ರೆ ತುಂಬ ರುಚಿಯಾದಂತಹ ಹಲಸಿನ ಹಣ್ಣಿನ ದೋಸೆ ರೆಡಿಯಾಗುತ್ತೆ. ಸೊ ಹಿಂದೆನೂ ಅಷ್ಟೇ ಎಷ್ಟು ಚೆನ್ನಾಗಿ ಅದು ಬ್ರೌನ್ ಕಲರ್ ಬಂದಿರುತ್ತೆ ಅಂದರೆ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋದಕ್ಕೂ ಅಷ್ಟೇ ಸ್ವೀಟ್ ಆಗಿರುತ್ತೆ. ಸ್ವೀಟ್ ದೋಸೆ ಅಂತಲೇ ಹೇಳ್ಬೋದು. ಸೊ ಖಂಡಿತ ಟ್ರೈ ಮಾಡಿ, ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ನಾ ಹೇಳ್ದಾಗೆ ಇದನ್ನು ದೋಸೆ ಅಥವಾ ಪಡ್ಡು ಎರಡೂ ಸಹ ಮಾಡ್ಕೋಬೋದು. ಬಿಸಿ ಇದ್ದಾಗಲೇ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಅದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಇನ್ನೂ ರುಚಿಯಾಗಿರುತ್ತೆ. ಸೊ ಹಲಸಿನ ಸೀಸನ್ ಇನ್ನೂ ಇರೋದ್ರಿಂದ ಹಲಸಿನ ಸೀಸನ್ನಲ್ಲೇ ಈ ಒಂದು ರೆಸಿಪಿನ ಟ್ರೈ ಮಾಡಿ, ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. Thanks for watching. Bye.